ಮಣ್ಯಾರು ಅಧ್ಯಕ್ಷರು ನಾವಿದ್ದಾಗ ಜಾದು ಮಾಡಕತ್ತಿದ್ದು ಬಹಳ ದೊಡ್ಡ ಜಾದು ಇತ್ತ ಲಕ್ಷಾಂತರ ಮಂದಿ ಸೇರಿತ್ತು ಹೋಗಿದ್ದು ನವ ಅವಾಗ ಮೊದಲ ಗ್ಲಾಸ್ ತಿಂದ ಕಲ್ಲ ತಿಂದ ಆಮೇಲೆ ಕೆಬನ ತಿಂದ ಸರ್ ಯಾರು ನಗಲೇ ಇಲ್ಲ ಚಪ್ಪಾಳೆನ್ ಹೊಡಿಲಿಲ್ಲ ಅಂದ್ ನಮ್ಮ ಅಧ್ಯಕ್ಷ ಅಂದ್ರು ಅವ್ನು ಕೇಳಿದ ಅಧ್ಯಕ್ಷರು ಯಾಕ್ರಿ ಯಾರು ನಗವರಿ ಚಪ್ಪಾ ಹೊಡಿಯವರಿ ಅಂದಾಗ ಏನ್ ಮಾಡಿದ ಚಪ್ಪಾಳೆ ಹೊಡೀನ ಅಂದ್ರೆ ಅವ್ರು ಆದ್ರೆ ಗ್ಲಾಸ್ ತಿನ್ನಿ ಕೆಬುನಾ ತಿನ್ನಿ ಕಲ್ಲು ತಿನ್ನಿ ಮತ್ತೇನ್ ತಿನ್ನತ್ತಿರ ತಿಂತೀನಿ ಮತ್ ನೀ ಚಪಾ ಹೊಡಿಯವ್ರ ಅಂದಾಗ ನಿಂದೇನ್ ದೊಡ್ಡ ಸಾಧ್ನೆ ನಮ್ಮಲ್ಲಿ ರೋಡಿ ರೋಡ ತಿಂದಾರ ಗಟಾರ ಗಟಾರ ತಿಂದಾರ ದೇವಸ್ಥಾನ ಮೂರ್ತಿ ಕಲ್ಲ ತಿಂದಾರ ನಿಂದೇನ್ ದೊಡ್ಡ ಸಾಧ್ನೆ ಅಂದ್ರ ಅರ್ಥ ಆಯ್ತು ಶ್ರೀಶೈಲನ ಅರ್ಥ ಆತಿಲ್ಲ ಹಾ ಯಾಕ್ರಿ ನೀನ್ ಬರೀ ಗ್ಲಾಸ್ ತಿಂದದಿ ಮತ್ ಮನೆಗೆ ಹೋಗವ ನಮ್ಮಲ್ಲಿ ರೋಡಿಗೆ ರೋಡ ತಿಂದು ಬಿಟ್ಟಾರ ತಿನ್ನ ಅದಕ್ಕೆ ಗುರ್ಲಾಪುರ್ ಹೆಂಗ ನಮ್ಮ ಅಂತಂದ್ರ ನಮ್ಮ ಮಹಾರಾಜ್ ನನಗೆ ಅಜ್ಞೆ ಮಾಡಿದ್ರು ಏನಂತಂದ್ರೆ ನಮ್ದು ಇಂಚಗೇರಿ ಮಠ ಸರ್ವಧರ್ಮ ಸಮಾನತ್ವದ ರೈತರಿಗಾಗಿ ಹಗಲಿರು ನಿಮ್ ಬದುಕಿರಬೇಕಂತೇಳಿ ಅಧ್ಯಕ್ಷರಿ ನಮ್ಗೆ ಆಶೀರ್ವಾದ ಮಾಡಿರಿ ಬಂದು ಕೊಡ್ಲಿ ಅವ್ರು ನಾವು ಗುರ್ಲಾಪುರದಾಗ ಕುಂತಾಗ ಬಹಳ ಜನರ ತಲೆ ಆಗಿತ್ತು ಎರಡು ದಿನ ಮಾಡ್ತಾರ ಮೂರು ದಿನ ಮಾಡ್ತಾರ ಏನಾದ್ರೆ ಸುಟ್ಗೇಸ್ ತಗೊಂತಾರ ಯಾವ್ದಾರ ಎಮ್ ಎಲ್ ಎ ಬಂದು ನಾಲ್ಕು ರೂಪಾಯಿ ಕೊಡ್ತಾನ ಪೆಕ್ಟ್ರಾವ್ ಕೊಡ್ತಾನ ಎದ್ದು ಹೋಗ್ತಾರ ಅಂತ ಹೇಳಿ ಒಂದು ಮಾತು ಹೇಳ್ತೀನಿ ಎದ್ದು ಹೋಗುವಂತವ್ರು ಅಲ್ಲ ನಾವ ಗೆದ್ದು ಹೋಗುವಂತವ್ರು ಅದಕ್ಕೂ ಮಹಾರಾಜರ ಆಶೀರ್ವಾದ ಮಾಡ್ಯಾರ ಇವತ್ತು ಲಕ್ಷ ಲಕ್ಷ ಮಂದಿ ಧರ್ಮ ಜಾತಿ ಮತ ಪಂಥ ಪಕ್ಷ ದೊಡ್ಡವ ಆ ಊರ ಇಸಿಮಿ ಆ ಕ್ಷೇತ್ರ ಏನು ಸಂಬಂಧ ಇಲ್ಲ ನಮಗ್ ಮೂವತ್ತೊಂದು ಜಿಲ್ಲೆಗಳು ನಮ್ಮುವ ಗುಜನಟ್ಟಿ ಗ್ರಾಮದ ಮಾಲಕ್ಯಾರ ನಾನ ಎಲ್ಲಿ ಮಠ ಗಾಡ್ಯ ಕೂತ್ ರೋಡ್ ದಾಟು ಮಠ ಇದ ಯಾಕ್ರಿ ಎಲ್ಲಾ ಮನಿ ನಮೂನಾ ನಮಗ ಧರ್ಮ ಇಲ್ಲ ಜಾತಿ ಇಲ್ಲ ಯಾವ್ದು ಭೇದ ಭಾವ ಇಲ್ಲ ಹೆಂಗಿರ್ತದ್ರಿ ಎಲ್ಲರೂ ನಮ್ಮವ್ರ ಅದ ಕಿಂಚಗೇರಿ ಸಾಂಪ್ರದಾಯ ಏನ್ ಅಂತಂದ್ರೆ ನೀ ಯಾವ ಧರ್ಮದವಲ್ಲ ಜಾತಿಯವಲ್ಲ ಮತದವಲ್ಲ ಪಂಥದವಲ್ಲ ಗೋತ್ರದವಲ್ಲ ಸೂತ್ರದವಲ್ಲ ಹೆಣ್ಣು ಅಲ್ಲ ಗಂಡು ಅಲ್ಲ ತಾವೆಲ್ಲರೂ ಕೂಡ ಶುದ್ಧ ಚೈತನ್ಯ ಆತ್ಮ ಸ್ವರೂಪದವ್ರು ಇದ್ದೀರಿ ಮಣ್ಣು ಬಿಟ್ಟು ಹೆಂಗ್ ಮಡಿಕೆ ಮಾಡ್ಲಿಕ್ಕೆ ಬರುದಿಲ್ಲೋ ನಿಮ್ಮ ಬಿಟ್ಟು ದೇವರ್ಲಿಕ್ಕೆ ಸಾಧ್ಯ ಇಲ್ಲ ನೀವೆಲ್ಲ ಆಗ್ತೀರಿ ಅಂತ ಸಾಧಿಸ್ ತೋರಿಸ್ ಹೋಗಿದ್ ಹೆಂಚಗೇರಿ ಮಠ ಮತ್ ಅಂತ ಪರಂಪರೆ ಒಳಗ ಇಂಥ ಮಹಾತ್ಮರ ಪಾತ್ರ ನಾವು ಬೆಳ್ಯಾಕತ್ತೀವಿ ಅಂತಂದ್ರೆ ಸುಟ್ಗೆಸ್ ತಗೋಳೋರಲ್ಲ ಯಾವುದರೇ ರಾಜಕಾರಣಿ ಮಾತು ಕೇಳೋರಲ್ಲ ಯಾವುದೋ ಪಕ್ಷದ ಪರವಾಗಿ ಮಾತನಾಡ್ತಕ್ಕಂತವ್ರಲ್ಲ ನಮ್ಮದಾದಂತ ಒಂದು ಪಕ್ಷ ಐತೆ ಯಾವ ಪಕ್ಷ ಅಂತಂದ್ರ ಸೂರ್ಯ ಚಂದ್ರ ಮಠ ಇರು ಮಠ ಅಳಕಲಾರದಂತ ಜಗತ್ತಿಗೆ ಅನ್ನ ಕೊಟ್ಟಿರ್ತಕ್ಕಂತ ಅನ್ನದಾತನ ಪಕ್ಷ ಇತ್ತು ನಮ್ಗ ನಮಗೆ ಯಾವುದಕ್ಕೂ ಸಂಬಂಧ ಇಲ್ಲ ನಮ್ಮ